ನಿಮ್ಮೂರೇನಾ ಹಿರಿಯರ? ಕಾಕ ನಿಮ್ಮೂರೇ ಊರುಗಳ? ಎಷ್ಟು ಹೇಳ್ತೀರಿ ಕಿಮ್ಮತ್ತು ರೀ? 1,10,000. ಹಲ್ಲಾಗ ರೀ? ಹೂವು ಆರಲ್ಲಿ ಮತ್ತು ನಾಲ್ಕಲ್ಲಿ ರೀ. ಹ್ಞೂ ಹ್ಞೂ. ಯಾವ ರೀ? ತಿಗಡಿ ಅವ್ರಿ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ. 6360552964. ಒಂದೇ ಜೋಡಿ ತಂದ್ರೆ ಏನು ಮತ್ತೆ ಅದಾವ್ರಿ? ಇದು ನಿಮ್ದು ರೀ?
5 ಜೋಡ್ ತಂದ್ರಿ.
ಇದು ನಿಮ್ದು ರೀ? ಇದ್ರಿ ಹಲ್ಲಾಗ ನಾಲ್ಕಲ್ಲಿ. ರೇಟ್ ರೀ? 45 ರೀ. ಹ್ಞೂ. ತಮ್ಮ ಹೆಸ್ರು ರೀ? ಹಾಂ ರೀ, ಲಕ್ಷ್ಮಣ್ ರೀ. ಹ್ಞೂ. ತಿಗಡಿ ಅವ್ರಿ. ಆ ಚಾಂಪಿಯನ್ ಒಂದು ಓರ್ ಇತ್ರಲ್ಲ ತಿಗಡ್ಯಾಗ? ಹಾಂ. ತಮ್ಮ ಯಾವ್ರ? ಯಾವ್ರ? ಮೆಳವಂಕಿ ರೀ. ಏನು ನಿಮ್ಮ ಹೆಸ್ರು?
ನಾಗರಾಜ್.
ನಾಗರಾಜ್. ಏನು ಹೇಳಿ ರೇಟ್ ರೀ?
130.
1,30,000. ಹಾಂ ಹಾಂ. ಇದು ಈ ಕರ ನಿಮ್ದು?
ಹಾಂ ರೀ.
ಇದಕ್ಕೇನು ಹೇಳ್ತೀರಿ?
ಇದಕ್ಕೆ 55 ರೀ.
55. ಅವ ಹಲ್ಲಾಗ ಏನೇನು ಅದಪ್ಪ?
ಆರಲ್ಲಿ ನಾಲ್ಕಲ್ಲಿ.
ನಾಲ್ಕಲ್ಲಿ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
ಹೇಳ. 9 55 9 11 32 600 28.
ಸಾವಕಾಶ ಹೇಳೋಣ. 91
988
988 32 600 28.
32 600 28
ವ್ಯಾಪಾರ ನಡೆದೈತಿ. ಹ್ಞೂ.
ನಮ್ಮ ದನಗಳಿಗೆ ಮೇವಲ್ರಿ.
ಮೆಳವಂಕಿಯ ಹೋರಿ ನಾಗರಾಜ್ ಅವ್ರದ್ದು. ಬೇಡ ಬೇಡ ಅಣ್ಣ. ಯಾವ್ರ?
ಮೆಳವಂಕಿ ರೀ.
ಮೆಳವಂಕಿ. ಏನು ಹೋರಿಗಳು ತಂದ್ರಿ?
ಹ್ಞೂ ರೀ.
ಎಷ್ಟು ಜೋಡ?
ನಾಲ್ಕು ಜೋಡಿ.
ಎರಡು ಜೋಡಿ. ಇದಾದ?
ಹ್ಞೂ ರೀ.
ಹಾಂ ಹಾಂ. ಇವಕ್ಕೇನು ರೇಟ್ ಹೇಳಿರಿ?
ಇವಕ್ಕೆ 1.85 ರೀ.
85,000. ಹಲ್ಲಾಗ?
ಹಲ್ಲಾಗಿದ್ದು ನಾಲ್ಕಲ್ಲ ರೀ, ಅದು ಆರಲ್ಲ ರೀ.
ನಾಲ್ಕಲ್ಲಿ?
ಆರಲ್ಲ ರೀ.
ಆರಲ್ಲಿ. ಹಾಂ ಹಾಂ. ಮತ್ತು ಅವಕ್ಕೆ?
ಅವಕ್ಕೆ 62 ರೀ.
62,000.
ಹ್ಞೂ ರೀ.
ಅವು ಹಲ್ಲಾಗ ಎಷ್ಟು ಅದಾವಪ್ಪ?
ಅವು ಇನ್ನೂ ಅಲ್ಲಿ ಹಚ್ಚಿಲ್ಲ ರೀ.
ಹಚ್ಚಿಲ್ಲ?
ಇನ್ನೂ ಇಲ್ಲ ರೀ.
ಹಾಂ. ಮತ್ತು ಇದು ನಿಮ್ದು?
ಹ್ಞೂ ರೀ, ಅದು ನಮ್ಮ ಅಜ್ಜನ ರೀ.
ಅಜ್ಜಂದ? ಹಾಂ. ಎಷ್ಟು ಹೇಳ್ತಾರೆ ಅಜ್ಜ ರೇಟ್ ಇದಕ್ಕೆ?
36 ರೀ.
66,000.
36 ರೀ.
36,000. ಹಾಂ ಹಾಂ. ಇದು ಹಲ್ಲಾಗ?
ಇದು ಹಲ್ಲಾಗ ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲಿ ಐತಿ.
ಹ್ಞೂ ರೀ.
ಹ್ಞೂ ಹ್ಞೂ. ಮೆಳವಂಕಿ ಭಾಳ ಜೋಡ್ ಬಂದಿರ್ಬೇಕಪ್ಪ ಇಲ್ಲಿ.
ಹ್ಞೂ ರೀ, ಇವೆಲ್ಲ ಅವ ರೀ.
ಇದು ಇವೆಲ್ಲ ಮೆಳವಂಕಿವ?
ಹ್ಞೂ ರೀ.
ನಾ ಇಲ್ಲ ಅಲ್ಲಿ ಅಷ್ಟು ನೋಡುನು ಏನೇನು ಅದಾವ ರೇಟ ಕೇಳಕ್ಕೆ ಅಷ್ಟ. ನಿನ್ನ ಹೆಸರು ಏನಂದ್ಯಪ್ಪ?
ಮಹೇಶ್.
ಮಹೇಶ. ಹಾಂ. ಇವ ಅಣ್ಣ ನಮಸ್ಕಾರ. ಏನು ಹೇಳ್ತಾರೆ ರೇಟ್ ಇವಕ್ಕೆ?
ಇವು 1.40.
1,40,000. ಹಲ್ಲಾಗ್ರಿ?
ನಾಲ್ಕಲ್ಲೇ ಅದು.
ಇದು ನಾಲ್ಕಲ್ಲಿ, ಅದು ಆರಲ್ಲಿ ರೀ. ಹಾಂ ಹಾಂ ಹಾಂ. ಅದ ರೀ. ಇವು ನಿಮ್ಮೂ ರೀ?
ಹಾಂ, ಅವು ನಮ್ಮನು.
ಇವಕ್ಕೆ ರೀ?
ಅವು 1.10.
1,10,000. ಇವು ಹಲ್ಲಾಗ ರೀ?
ಅವು ಎರಡಲ್ಲ ರೀ.
ಎರಡಲ್ಲ ರೀ. ಎರಡೂ ರೀ.
ಹಾಂ, ಎರಡು ಎರಡು.
ಹಾಂ ಹಾಂ. ಮೆಳವಂಕಿ ಬರಲ್ಲ ಸಿದ್ದಣ್ಣ, ಮೆಳವಂಕಿ ಬರಲ್ಲ ಅದನ್ನ ಅವ್ರ ಬಾಜು ಹೋಗಪ್ಪ ನೀನು.
ಮಾಲಕಲ್ಲ.
ಮತ್ತು ಅವ್ರಿ ಎಷ್ಟು ಎಷ್ಟು ಜೋಡ ತಂದಿದ್ರಿ ಇವತ್ತ?
ಇವ ಎಡ ಜೋಡ ತಂದೇವ್ರಿ.
ಎರಡೇ ಜೋಡ ತಂದಿದ್ರಿ. ಹಾಂ ಹಾಂ ಹಾಂ. ಇನ್ನೂ ಏನು ವ್ಯಾಪಾರ ನಡ್ದೈತ್ರಿ?
ನಡ್ದೈತ್ರಿ, ನಡ್ದೈತಿ.
ಹಾಂ.
ನಡ್ದ ತಗೋಕ್ ನಿಂತೇವೆ.
ಹೋರಿ, ನಿಮ್ದು ಯಾವ ರೀ?
ತಗೋಕ್ ನಿಂತಾರ ರೀ.
ನಮ್ದು ಹಣ್ಣಿಕೇರಿ.
ಹನ್ನಿಕೇರಿ. ಹಾಂ ಹಾಂ ಹಾಂ. ಹೌದ್ರಿ.
ಹಾಂ, ನಾವ ಬೇಡತ್ತೇವ್ರಿ, ನಾವು ಬೇಡತ್ತೇವಿ.
ಹಾಂ. ಹೋರಿ, ಬೇಡಾತಿರಿ, ಆಗಲಿ ರೀ.
1.10 ನಾವು ಅನ್ನತ್ತೇವ, ಅವ್ರು 1.40 ಅನ್ನತ್ತಾರ.
ಹಾಂ. 1.40 ಅನ್ನತ್ತಾರ. ಸಮೀಪ ಇದ್ದೀರಿ ಒಟ್ಟ.
ಸಮೀಪ ಬಂದೇವಿ.
ಹಾಂ. ಮುಗಿಬೋದ್ರಿ ವ್ಯವಹಾರ?
ಹಾಂ, ಮುಗಿಯತಂಗ ಇನ್ನೊಂದು ಸ್ವಲ್ಪದಾಗ ಅದಾರ ಅವರು.
ಹಾಂ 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 ಹಾಂ.
ದಲಾಲಿಯಾಗ ಬಂದತ್ತೀಗ ಅವರು ನಮ್ಮ. ಹಾಂ, ಬಂದ.
ಅದ ರೀ. ಹನ್ನಿಕೇರಿ ಅಂದ್ರಲ್ಲ, ತಮ್ಮ ಹೆಸರು ರೀ?
ಹಾಂ, ಹಣ್ಣಿಕೇರಿ. ಬಸವರಾಜ್ ಬಾವಿ.
ಭಾವನಿ.
ಹಾಂ, 99 01 49
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ. 99 01 49
ಓ ಮಾರೇನ ಹಾಲು ಬಿದ್ದ
16.
ಬರೀ ಹೆಣ್ಮಕ್ಳ ಮೇಲೆ ಬಾಳೆ ಆಗ್ಬೇಕು.
16. ಹ್ಞೂ ಹ್ಞೂ. ಮತ್ತು ನೀವು ಎತ್ಕೊಳ್ತಂದ್ರೆ ನಮ್ಮ ಬರೀ ತೊಗೊಳಕ್ಕೆ ಅಷ್ಟೇ ಬಂದ್ರೆ?
ಎಲ್ಲ ತೊಗೊಳಕಟ್ಟ ಬಂದೀವಿ.
ತೊಗೊಳಕ್ಕೆ ಅಷ್ಟೇ ಬಂದ್ರಿ. ಹಾಂ ಹಾಂ. ಆಯ್ತು ರೀ. ಅಣ್ಣ ಯಾವ್ರ?
ಒಂದು ಮೆಳವಂಕಿ ರೀ.
ಮೆಳವಂಕಿ ರೀ. ಎಷ್ಟು ಜೋಡ ತಂದ್ರಿ?
ಒಂದು ನಾಲ್ಕೈದು ಜೋಡಿ ತಂದಿದ್ದು ರೀ.
ನಾಲ್ಕೈದು ಜೋಡ.
ಹಾಂ ರೀ.
ಎಷ್ಟು ಜೋಡ ವ್ಯವಹಾರ ಆಗ್ಯಾವ್ರೀಗ?
ಒಂದು ನಾಲ್ಕು ಮರಿ ಅವ್ರಿ.
ನಾಲ್ಕು ರೀ.
ಹಾಂ ರೀ.
ಇವಕ್ಕೆ ಏನು ಹೇಳತ್ತೀರಿ ರೇಟ್ ರೀ?
ಇವಕ್ಕೆ 85 ರೀ.
85 ರೀ.
ಹಾಂ ರೀ.
ಹ್ಞೂ. ಹಲ್ಲಾಗ ರೀ?
ಹಲ್ಲು ಹಚ್ಚಿಲ್ಲ ರೀ ನಾ.
ಹಚ್ಚಿಲ್ಲ ರೀ. ಮೊಬೈಲ್ ನಂಬರ್ ಅಟ್ಟೆ ಹೇಳ್ರಲ್ಲ.
ಮೊಬೈಲ್ ನಂಬರ್ ರೀ 90 ರೀ.
90 19 71 5353.
19 ರೀ. 71 ರೀ. 5353. ಹಾಂ, ಅದು ನಮ್ದು ರೀ.
ಅದು ನಿಮ್ದು ರೀ? ಅದಕ್ಕೆ ಏನು ಹೇಳ್ತೀರಿ ರೇಟ್?
42 ರೀ.
42 ರೀ.
ಹಾಂ ರೀ.
ಅದ್ರ ಜೋಡಿದು ಮಾರೈತ್ರಿ ಏನು ಒಂದು ಐತ್ರಿ ಅದು?
ಮಾರೈತೆ ರೀ.
ಮಾರೈತೆ.
ಹಾಂ ರೀ.
ಎಷ್ಟಕ್ಕೆ ಹೋಗಿತ್ರಿ ಅದು?
ಅದು 32ಕ್ಕೆ ರೀ.
32ಕ್ಕೆ. ಮತ್ತು ಅದು ಹಲ್ಲಾಗ ಎಷ್ಟು ಐತ್ರಿ?
ನಾಲ್ಕಲ್ಲಿ ಐತ್ರಿ.
ಆಯ್ತು.
ಈ ಜೋಡಿಯ ವ್ಯಾಪಾರ ಇಲ್ಲಿ ನಡೆಯುತ್ತಿದೆ. ಹಣ್ಣಿಗೇರಿಯವರು ಮೆಳವಂಕಿಯವರ ಹತ್ತಿರ ಇದನ್ನು
ಮಾರ್ಯ ಹೋರಿ ಒಂದ್ 2 ವರ್ಷ ಹೋಯ ನಾವು ಬರ್ತೋ. ಅವ್ರ ಹಾ ಹಾ ಗಾಡಿ ಹೊಡೋಣ ತೊಂಬ. ಹಾ ಓಡೋಣ ತಗೋ. ಹೋಗ ಮಾರಾಯ ಹೋಗ. ಅಣ್ಣ ತಮ್ಮನ ಜೋರ ಹೋಗಪ್ಪ. ಒಂದ್ ಟೈಮ್ನಾಗ ಒಂದು 30 ರಂಗು ಮಾರ್ಯಾವ, 40 ರಂಗು ಮಾರ್ಯಾವ. ಹೊಲ ಮಳೆ ಅಲ್ಲಿ ತೋರಿ ಗಂಟ್ನ್ಯಾಗ ಹೊಂಟಾವ ಮಾರಾಯ. ಇನ್ ನೋಡ್ಬಿಡು ಮಾರಾಯ ಅವ್ರದ ಎಲ್ಲಿ ಮುಗಿತೈತಿ. ಗಂಟ್ನ್ಯಾಗ 5-6 ಸಾವಿರ ರೂಪಾಯಿ ಬರ್ಕೊಡ್ಬೇಕು ಅನ್ನೋದೇನ ಕಾಮಲ್ಲ.
ಅಲ್ಲಿ ಹಿಡ್ಕೊಂಡು ಬಾಜು ಹೋಗೋದು, ಅವ್ರ ಬಾಜು ನಿಲ್ಲೋದು, ಹಂಗೆ ನಿಲ್, ಕೈಯಾಗ ಹಿಡ್ಕೊಂಡು ನಿಲ್ಲ ಅಷ್ಟು.
ಸಾಂಗೋಲ್ಕ ಹೋಗ್ಬೇಕತ್ತಿತ್ತು. ಅದನ್ನ ಬಿಚ್ಚಪ್ಪ ಅಂತ ಗುಮ್ಟಿ ಚಲ ಐತ್ಲ.
ಈ ಗಾಡಿ ಪಡ್ಕ ಬಡೋದು ಹೋಗ್ಯಾನ
ಯಾವ ಹಾ ನಿಂದ್ರಿ ತಡೀನಿ.
ನಮ್ಮವನಾರ.
ಸಾಂಗೋಲ್ಕ್ ಹೋಗೇ ಬಿಡ್ತೀವಲ್ಲ ಬೆರಿಕೆ ಇಬ್ರು.
ಓ ಟಿವಿ ಲೈನ್ ಬರೋ ಮಾಡತ್ತ.
ಏ ಮೈಕ್ ಚಲೋ ಐತೆ, ನುಂಗಿ ಬಿಡೋದನು
ಆಯ್ತು ಚಲೋ ಐತಿ ಪೋಲೆ ಗಿಡ ರೆಡಿ ಆಗೈತಿ.
ಹಿಡ್ಕೊಂಡು ನಿಂದ್ರ ಕೇಳ್ಯಾನು.
ಏನು ಎದಕ್ಕೆ ಗೊತ್ತಾಗಲ್ಲ.
ಹಾ ಧೈರ್ಯ ಸುಳ್ಳು ಐತೆ ಹೋಗ.
ಧೈರ್ಯ ಸುಳಿಯೋಣ,
ಹೆಚ್ಚು ಕಡೆ ಐತಿ ಬಿಡ, ಹಚ್ಕೋ.
ಎಡ್ಡಕ್ಕೂ ಧೈರ್ಯ ಸುಳಿಯೋದ ನೋಡೋಣ.
ತೋ ಬಂಡಿ ಬಂಡಿ ಅಡ್ಡಸ್ಕೋ.
ಬಂಡಿ ಏನ ಇಸ್ಕೋರ್ಲಿ ಅಣ್ಣ,
ಇಲ್ಲಿ ಹುಡಿದ್ ಕೊಳಗೈತಿ ತೋರ್ಸ್ಲೆ ಬಾ.
ಇಸ್ಕೋತ ತೋ ಅಣ್ಣ. ನಾನು ನಮಗೆ ಎಲ್ಲಿ ಅಣ್ಣ
ಹೀಗ ಇರ್ಲಿ ಬರ್ಲಿ, ಯಾರು ನೋಡವ್ರ.
ಕೊಡವ್ರಿ
ತಗೊಳ್ಳೋರು ಹೂಡಿ ತೋರಿಸ್ಬೇಕಂತಿದ್ದಾರೆ.
ಹೋಗೋ ಮಾರಾಯಣ ಜಗ್ಗಿ ಹಿಡಿಯಕ್ ಬ್ಯಾಸ್ರ ಎತ್ತ ಹಂಗದಾವ.
ಇವರು ಬಂಡಿ ಒಂದು ಕೊಡು ಹೂಡ್ತೀನಿ ಅಂತ ಇವರು ಅವ್ರ ಬಲ್ಲಿ ಮೊಬೈಲಲ್ಲಿ ಇರೋದನ್ನೇ
ನೋಡ್ರಿ, ಹಾಸ್ಕೋತಾವ್ರಿ.
ನಿನ್ಗೆ ಏನು ಹೇಳಪ್ಪ ನಿನ್ನ.
ನೋಡಿ ವ್ಯಾಪಾರಕ್ಕೆ ಅವರು ತಯಾರಾಗ್ತಿದ್ದಾರೆ.
ಹ್ಞೂ ಹುಡ್ಯಾನ ಅವ್ನು ತಗೋ.
ಬಂಡಿ ಹಸ್ಕೋ.
ಕಾಕ ನಮಸ್ಕಾರ ರೀ.
ನಮಸ್ಕಾರ.
ಯಾವ್ರಿ?
ಮೆಳವಂಕಿ ರೀ.
ಮೆಳವಂಕಿ ರೀ. ಯರಗಟ್ಟಿ ಸಂತಿಗೆ ಬಂದ್ರಿ?
ಹ್ಞೂ, ಎರಡು ಸೈಜ್ ಮಾಡಿ.
ಹ್ಞೂ ಹ್ಞೂ ಏನು ಹೇಳ್ತೀರಿ ಇವಕ್ಕೆ ರೇಟ್ ರೀ?
ಇವಕ್ಕೊಂದು 15 ಹೇಳ್ತೀವಿ ರೀ.
1,15,000 ಜೋಡಿ ರೀ?
ಜೋಡಿ ರೀ.
ಆಮೇಲೆ ಹಲ್ಲಾಗ ರೀ?
ಹಲ್ಲಾಗ ನಾಲ್ಕು ನಾಲ್ಕು ಇದಾವೆ ರೀ.
ನಾಲ್ಕು ನಾಲ್ಕು ಅಲ್ಲ ರೀ. ಹ್ಞೂ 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 ಒಂದೇ ಜೋಡಿ ತಂದ್ರು ಮತ್ತು?
ಒಂದೇ ಜೋಡ ಅದಾವೆ ರೀ.
ಒಂದೇ ಜೋಡ ರೀ. ಹಾಂ, 1 ಲಕ್ಷ ಎಷ್ಟು ಹೇಳ್ತೀರಿ?
15,000 ಹೇಳ್ತೀವಿ.
15,000 ರೀ. ಹ್ಞೂ ನಾಲ್ಕಲ್ಲಿ ಅಲ್ಲ ರೀ?
ನಾಲ್ಕೈದು ಇದಾವೆ.
ಇವಕ್ಕೆ ರೀ?
ಇವಕ್ಕೊಂದು 20 ಹೇಳ್ತೀವಿ ರೀ.
1,20,000 ರೀ.
ಹಾಂ.
ಹಲ್ಲಾಗ ರೀ?
ಹಲ್ಲಾಗ ಎರಡಲ್ಲಿ ನಾಲ್ಕಲ್ಲಿ ಇದಾವೆ.
ಎರಡಲ್ಲಿ ಮತ್ತು ನಾಲ್ಕಲ್ಲಿ ರೀ.
ನಾಲ್ಕಲ್ಲಿ.
ಹ್ಞೂ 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 ಇವರೆಲ್ಲ ನಿಮ್ಮ ಮೇಳ ಆಮಲ್ ರೀ?
ಹಾಂ, ನಮ್ಮ ಮ್ಯಾಲ ರೀ.
ಹ್ಞೂ ಹ್ಞೂ ಮೆಳವಂಕಿ ಅವ್ರಿ ಅಣ್ಣ?
ಹ್ಞೂ ರೀ.
ಯರಗಟ್ಟಿ ಸಂತಿಗೆ ಬಂದ್ರಿ?
ಹ್ಞೂ ರೀ.
ಹಾಂ ಹಾಂ ಅದ ರೀ. ತಮ್ಮ ಹೆಸರು ರೀ?
ಹನುಮಂತ ರೀ.
ಹನುಮಂತ ರೀ. ಇದ್ರಿ ಇದು ರೀ ನಿಮ್ದು?
ಅದು ನಮ್ದು ರೀ.
ಇದಕ್ಕೇನು ಹೇಳ್ತೀರಿ ರೇಟ್ ರೀ?
ಅದಕ್ಕೆ 60 ಹೇಳ್ತೀವಿ ರೀ.
60,000 ರೀ. ಹಲ್ಲಾಗ ರೀ?
ಹಲ್ಲಾಗ ಎರಡಲ್ಲಿ ಐತಿ. ಹಲ್ಲು ಹಚ್ಚಿಲ್ಲ ರೀ, ಹಲ್ಲು ಹಚ್ಚಿಲ್ಲ ರೀ.
ಎರಡಲ್ಲಿ ಐತ್ರಿ? ಹಲ್ಲ ಹಚ್ಚಿಲ್ಲ ರೀ ಇನ್ನು.
ಹಾಂ ರೀ.
ಹಾಂ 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 ತಮ್ಮ ಹೆಸರು ಏನಂದ್ರಿ?
ಹನುಮಂತ ರೀ.
ಹನುಮಂತ ರೀ.
ಹಾಂ, ಮೆಳವಂಕಿ ರೀ.
ಮೆಳವಂಕಿಂದ ರೀ. ಹ್ಞೂ ಹ್ಞೂ ಅವು ರೀ?
ಅವು ಮೆಳವಂಕಿ ರೀ.
ಅವಕ್ಕೇನು ಹೇಳತ್ತಾರ ರೇಟ?
ಅವಕ್ಕೆ ಒಂದು 10 ಹೇಳ್ತೀವಿ ರೀ.
1,10,000 ರೀ. ಹಲ್ಲಾಗ ರೀ?
ಹಲ್ಲಾಗ ಕಡೆಯಲ್ಲಿ ಕಿರ್ದದಾವೆ ರೀ. ಬಾಯ್ ಮಾಡೈತಿ.
ಈ ಬಾಯ್ ಮಾಡ್ಯಾವ್ರಿ?
ಬಾಯ್ ಮಾಡ್ಯಾವ.
ಹ್ಞೂ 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 ಎಷ್ಟು ಜೋಡ್ ತಂದಿರ?
ನಾವು ಒಂದು 4 ಜೋಡಿ ತಂದಿದ್ದೀವಿ.
ಇಲ್ಲೆಲ್ಲ ಒಟ್ಟು ಮೆಳವಂಕಿಂದ ಒಂದು 10-20 ಜೋಡ್ ಬಂದಿರ್ಬೇಕು ರೀ.
ಹ್ಞೂ ರೀ. ಹಾಂ ಹ್ಞೂ ರೀ.
ಹ್ಞೂ ಕಡೆಯಲ್ಲಿ ಅದಾವ್ರಿ ಇವ?
ಹಾಂ, ಕಡೆಯಲ್ಲಿ ಅದಾವೆ ರೀ.
ಹ್ಞೂ ಇವಕ್ಕೆ ರೇಟ್ ಏನಂದ್ರಿ?
ಈಗ ಒಂದು 10 ಹೇಳ್ತೀವಿ ರೀ.
1,10,000 ರೀ.
ಹ್ಞೂ ರೀ.
ಅಲ್ಲಿ ವ್ಯಾಪಾರ ನಡೆದೈತೆ ಆಮಲ್ ರೀ?
ಹಾಂ, ಆ ಕಡೆ ರೀ.
ಹಾಂ, ಅವು ಮೆಳವಂಕಿಯವರು?
ಹಾಂ, ಅವು ಮೆಳವಂಕಿ ರೀ.
ಮೆಳವಂಕಿಯವ್ರು ರೀ.
ಹ್ಞೂ.
ಹಾಂ, ಆಯ್ತು ರೀ. ಒಂಚೂರು ತರಲ್ಲ. Thanks. ಅಣ್ಣ, ಯಾವ್ರದ್ದು ರೀ?
ನಲವತ್ತು ಸಾವ್ಕಾರ.
ಮೆಳವಂಕಿಯವ್ರಿ. ರೇಟ್ ಏನು ಹೇಳ್ತೀರಿ?
ಇವಕ್ಕ 1.10 ರೀ.
1,10,000 ರೀ. ಹಲ್ಲಾಗ ರೀ?
ಅಲ್ಲ ಗಾಡಿಲ್ಲ ಅವ್ರಿ.
ಎರಡಲ್ಲ ರೀ. Mobile number?
99 ರೀ.
99
018 ರೀ.
018 75 449.
75 449.
ಹಾಂ ಹಾಂ ಅವು ರೀ, ಅವು ನಿಮ್ಮವು ರೀ?
ಹಾಂ, ಮೆಳವಂಕಿ ರೀ ಅವು.
ಅವು ಮೆಳವಂಕಿ. ಅವಕ್ಕೆ ಏನು ರೇಟ್ ಹೇಳ್ತಾರೆ ರೀ?
ಅವಕ್ಕೆ 85 ರೀ.
85,000 ರೀ. ಹಾಂ ಹಾಂ ಇದು ಒಂದು ಐತ್ರಲ್ಲ, ಇದಕ್ಕೆ ರೀ?
ಅದಕ್ಕೆ 55 ರೀ.
55. ಇವು ಅಲ್ಲಾಗ ಎಷ್ಟು ಅದಾವೆ ರೀ?
ಇವು ಎರಡು ಇಲ್ಲವ್ರಿ.
ಎರಡಲ್ಲ ರೀ. ಹ್ಞೂ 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 ಹಾಂ ರೀ.
ತುಂಬಿಸ್ಕೊಂಡು ಹೋಗೋರಿ. ಬರ್ರಿ, ತುಂಬಿಸ್ಕೊಂಡು ಫೋಟೋ ಹೊಡ್ಕೊ.
ಹಾಂ, ತಮ್ಮ ಹೆಸರು ರೀ?
ರಾಮಣ್ಣ ಉಪ್ಪಾರ.
ರಾಮಣ್ಣ ಒಪ್ಪರ್. ನೀವು ಮೆಳವಂಕಿ ಅವ್ರ ರೀ?
ಅಲ್ಲಿ ನಾವು ನಿಂದಾಳಾರ.
ಎಲ್ರಿ?
ರಾಮದೇವ್ ಲಿಂಗದಾಳಾರ.
ಲಿಂಗದಾಳದವ್ರು. ತೊಗೊಳಕ್ಕೆ ಬಂದ್ರಿ?
ಹಂಗ ನೋಡಕ್ ಬಂದೇವ್ರಿ, ತಗೊಳಕ್ ಬಂದಿಲ್ಲ.
ಹಾಂ ಹಾಂ ಯಾವ ಪಸಂದ್ ಬಂದವ್ರ?
ಇನ್ನ ಯಾವ ಬಂದಿಲ್ರಿ.
ಹಾಂ ರೀ.
ನೋಡಾಯ್ತಾರ್ರಿ.
ಹಾಂ ಹಾಂ ನೋಡಾಯ್ತು ರೀ.
ಇನ್ನ ನೋಡಾಕತ್ತಾರ, ಅಲ್ಲೊಂದ್ ಜೋಡ ಅಲ್ಲೊಂದ್ ಜೋಡ.
ಹಾಂ, ಮನ್ಸಿಗೆ ಬಂದಿಲ್ಲ.
ಇನ್ನ ಯಾವ ಮನ್ಸಿಗೆ ಬಂದಿಲ್ಲ.
ಆಯ್ತು ಆಯ್ತು, ಮಾಡ್ರಿ ಹಂಗಾರೆ.
ಮಾತಾಡಿ.
ಅಣ್ಣ ನಮಸ್ಕಾರ ರೀ. ಯಾರಿಂದ ಬಂದ್ರಿ? ಮೆಳವಂಕಿಂದ ರೀ. ಹಾಂ, ಊರುಗಳ ಎಷ್ಟಲ್ಲಿ ಅಲ್ಲಿ ರೀ?
ಎರಡಲ್ಲಿ ಎರಡಲ್ಲ.
ಎರಡಲ್ಲಿ ಎರಡಲ್ಲ ರೀ. ರೇಟ್?
ಇವಕ್ಕ 2.20.